ಸಾಬೂನ್ ಪುಡಿ ನೀರು ಹಾಕಿದೇನು ಮೋದಿ? ನಾಳೆ ಜಾತ್ರೆಗೆ ಹೋಗೋದಂತ್ರ ಎಷ್ಟೊತ್ತಿನಾಗ ಹೋಗೋ? ಮುಂಜಾನೆ ನಸುಕ್ನಾಗ. ನೋಡ್ರಿ, ನಮ್ಮ ಹೋರಿ 2 ವರ್ಷ ಹತ್ತು ಮನ್ಯಾಗ ಇದ್ದಿದ್ದೈತಿ, ನಾಳೆ ಜಾತ್ರೆ ಹೋಗೋದೈತಿ. ನಮ್ಮ ಕಾಕ ಒಳ್ಳೆ ಫುಲ್ ತಾಲೀಮ್ ಮಾಡತ್ತೇನು. ಮೋದಿ ಕಾಕ, ಸಾಬೂನ್ ಪುಡಿ ಶಾಂಪು ಹಾಕಿದೆ, ಸಾಬೂನ್ ಪುಡಿ ಹಾಕಿದೆ ಮೋದಿ? ಶಾಂಪು ನೋಡ್ರಿ, ಶಾಂಪು ಹಾಕಿ ಒಟ್ಟ. ಕಾಕ, ಎಷ್ಟಾದ್ರ ಕೊಡ್ನು? ಎಷ್ಟಾದ್ರ ಕೊಡ್ನು? 60,000. ನಸುಕ್ನಾಗ 5ಕ್ಕೆ ಹೋಗೋಣ. ಫುಲ್ ಬೀಸೈತಿಪ್ಪ ಹೋರಿ, ಫುಲ್ ಹೋರಿ ಬೀಸೈತಿ. 2 ವರ್ಷದ ಕರ ಐತಿ. ನಾಳೆ ಗುಳಗಂಚಿ ಗುಡ್ಡಕ್ಕೆ ಹೊಂಟದಿವು. ಯಾರು ತೋರಿದ್ರ ತೊಗೊಬರ್ರಿ. ಈಗ ಇಲ್ಲೇ ಬಂದ 60,000 ರೂಪಾಯಿ ರೇಟ. ಹಲ್ಲದು ಏನು ಹಚ್ಚತ್ತೇನಕ್ಕ? ಹಲ್ಲು ಹಚ್ಚೈತಿ. ತಿಕ್ ಗಾವಂಗ್ ಗೊಟ್ಟ ಗಸ ಗಸ. ಮತ್ತೆ ಆಕಳ ಐತಕ ಹೋರಿ ನೋಡಿ ಹೆಣ್ಗಾರ ಇರತ್ತೆ ಅದು.
ಎಷ್ಟು ಹೊಲಸಾಗಿತ್ತು.
ನೋಡು, ಎಷ್ಟು ಹೊಲಸು ಐತಿ. ಕೋಡಾಡ ತಿಕ್ಬೇಕಲ್ಲ ಮುಜಿ. ಹೋ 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 ಹೋ.